ಬಾಗಲಕೋಟೆ ಜಿಲ್ಲೆಯ ಮಲಪ್ರಭಾ ನದಿ ತೀರದಲ್ಲಿ ನೆಲೆಗೊಂಡಿರುವ ಕಮತಗಿ ಪಟ್ಟಣದ ತಮ್ಮ ತಪಸಿದ್ಧಿಯಿಂದ ಜಾಗೃತ ಧರ್ಮಕೇಂದ್ರವನ್ನಾಗಿಸಿದ ಮಹಾಮಹಿಮರು ಶ್ರೀ ಮರುಳಶಂಕರ ದೇವರು. ಪೂಜ್ಯರು ಸಂಸ್ಥಾಪಿಸಿದ ಶ್ರೀ ಹೊಳೆಹುಚ್ಚೇಶ್ವರ ಸಂಸ್ಥಾನಮಠವು ಶತಮಾನಗಳಿಂದ ಶ್ರದ್ಧಾಭಕ್ತಿಯ ಸಂಕೇತವಾಗಿ ಭಕ್ತರ ಮನದಲ್ಲಿ ನೆಲೆ ನಿಂತಿದೆ. ಒಂಬತ್ತು ಶತಮಾನಗಳಿಗೂ ಮಿಕ್ಕ ಭವ್ಯ ಇತಿಹಾಸವುಳ್ಳ ಶ್ರೀಮಠದ ಇದುವರೆಗಿನ ಎಲ್ಲಾ ಪೀಠಾಧೀಶರು ತಮ್ಮ ಅನುಪಮ ತಪೋನುಷ್ಠಾನದಿಂದ ಮಹತ್ತರ ಸೇವಾ ಕಾರ್ಯಗಳನ್ನು ನೆರವೇರಿಸಿದ್ದಾರೆ. ತನ್ಮೂಲಕ ಪ್ರಾರಂಭವಾದ ಹಲವಾರು ಆಧ್ಯಾತ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕೇಂದ್ರಗಳು ಜನತೆಯ ಸರ್ವತೋಮುಖ ಏಳಿಗೆಗಾಗಿ ಅದ್ವಿತೀಯ ಸೇವೆ ಸಲ್ಲಿಸುತ್ತಿವೆ. ಕಮತಪುರ ನಾಡಿನ ಪ್ರೇರಣಾ ಶಕ್ತಿ ಶ್ರೀ ಹುಚ್ಚೇಶ್ವರ ಮಹಾಸ್ವಾಮಿಗಳು. ದಿನಾಂಕ ಫೆಬ್ರವರಿ ಹತ್ತು ಎರಡು ಸಾವಿರದಂದು ಶ್ರೀ ಜಗದ್ಗುರು ಶಿವಶಾಂತವೀರ ಮಹಾಸ್ವಾಮಿಗಳು ಗವಿಸಿದ್ದೇಶ್ವರ ಮಠ, ಕೊಪ್ಪಳ ಇವರಿಂದ ಶಟಸ್ಥಲ ಬ್ರಹ್ಮೋಪದೇಶ ಪಡೆದು ಪಟ್ಟಾಧಿಕಾರ ಹೊಂದಿ ಇಂದಿಗೆ ಇಪ್ಪತ್ತೈದು ವರ್ಷಗಳಾದ ಈ ಶುಭ ಸಂದರ್ಭದಲ್ಲಿ ಕಮತಪುರ ನಾಡಿನ ಮತ್ತು ಎಲ್ಲ ಶಾಖಾ ಮಠಗಳ ಸದ್ಭಕ್ತರು ಸೇರಿ ಶ್ರೀಗಳ ಪಟ್ಟಾಧಿಕಾರ ರಜತ ಮಹೋತ್ಸವ ಸಮಾರಂಭವನ್ನು ಏರ್ಪಡಿಸಲು ನಿರ್ಧರಿಸಿದ್ದಾರೆ. ಅದರ ನಿಮಿತ್ತ ಬಸವಪುರಾಣ, ಲಕ್ಷದೀಪೋತ್ಸವ, ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ವಜ್ರ ಮಹೋತ್ಸವ ಮತ್ತು ಹನ್ನೆರಡನೇ ಹುಚ್ಚೇಶ್ವರ ಮಹಾಸ್ವಾಮಿಗಳ ನೂತನ ಮಂಟಪ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕಮತಪುರದ ಸುತ್ತಲಿನ ಹಳ್ಳಿಗಳು ಮತ್ತು ಹುಚ್ಚೇಶ್ವರ ಶ್ರೀಮಠದ ಎಲ್ಲ ಶಾಖಾ ಮಠಗಳ ಸದ್ಭಕ್ತರು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವ ಉದ್ದೇಶದಿಂದ ರಜತ ರಥಯಾತ್ರೆಯನ್ನು ಕೈಗೊಳ್ಳಲಾಗಿದೆ. ಕಮತಪುರ ಉತ್ಸವದ ಕಾರ್ಯಕ್ರಮಗಳು: ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಸವ ಪುರಾಣ ಪ್ರಾರಂಭ. ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ವಜ್ರಮಹೋತ್ಸವ. ಫೆಬ್ರವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ಮಣಿಪ್ರ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಟ್ಟಾಧಿಕಾರ ರಜತ ಮಹೋತ್ಸವ ಸಮಾರಂಭ. ಫೆಬ್ರವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ಹೊಳೆಹುಚ್ಚೇಶ್ವರರ ಮಹಾರಥೋತ್ಸವ. ಫೆಬ್ರವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ಲಕ್ಷದೀಪೋತ್ಸವ ಮತ್ತು ಬಸವಪುರಾಣದ ಮಹಾಮಂಗಲ ಹಾಗೂ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ರಥಯಾತ್ರೆಗೆ ಚಾಲನೆ. ಶ್ರೀ ಹುಚ್ಚೇಶ್ವರ ಜಾತ್ರಾ ನಿಮಿತ್ತ ಬೆಳಗ್ಗೆ ಹತ್ತು ಗಂಟೆಗೆ ರಥಯಾತ್ರೆಯ ವಾಹನವನ್ನು ಪೂಜೆ ನೆರವೇರಿಸಿ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ದಿನಾಂಕ ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕಮತಗಿಯ ಶ್ರೀಮಠದಿಂದ ರಥಯಾತ್ರೆ ಪ್ರಾರಂಭವಾಗಿ ದಿನಾಂಕ ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಂಗಳಗಿ, ಕಡಿವಾಲಕಲ್ಲಾಪೂರ, ಸುರಳಿಕಲ್. ದಿನಾಂಕ ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಸನಾಳ, ಮರಡಿಬೂದಿಹಾಳ, ಮೂಗನೂರು. ದಿನಾಂಕ ಜನವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಚಿಕ್ಕಮಾಗಿ, ಅಂಬಲಿಕೊಪ್ಪ, ಚೌಡಾಪೂರ, ಬೇವೂರು, ಹಳ್ಳೂರ.
ದಿನಾಂಕ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು ರಾಮಥಾಳ, ಹೂವಿನಹಳ್ಳಿ, ಕಳ್ಳಿಗುಡ್ಡ, ಐಹೊಳೆ. ದಿನಾಂಕ ಜನವರಿ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಇಂಜಿನವಾರಿ, ಹಳದೂರ, ಲಾಯದಗುಂದಿ, ಪರೂತಿ, ಕೋಟಿಕಲ್ಲ. ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಕುಟಕನಕೇರಿ, ಶಿರೂರು ಮೂಲಕ ರಥಯಾತ್ರೆ ತೆರಳಲಿದೆ ಎಂದು ಶ್ರೀಮಠದಿಂದ ತಿಳಿಸಿದ್ದಾರೆ. ಶ್ರೀ ಹುಚ್ಚೇಶ್ವರ ಮಹಾಸ್ವಾಮಿಗಳು, ಕುಂದರಗಿಯ ಅಮರೇಶ್ವರ ಶ್ರೀಗಳು, ಕಮತಪುರ ಉತ್ಸವ ಸಮಿತಿ ಅಧ್ಯಕ್ಷರಾದ ಮುರುಗೇಶ್ ಕಡ್ಲಿಮಟ್ಟಿ, ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ ಜಮಖಂಡಿ, ದೇವಿಪ್ರಸಾದ ನಿಂಬಲಗುಂದಿ, ಶ್ರೀಕಾಂತ ದೂಪದ, ಉಪನ್ಯಾಸಕ ವಿ ಬಿ ಬಿರಕಬ್ಬಿ ಹಾಗೂ ಜಾತ್ರಾ ಮಹೋತ್ಸವ ಸಮಿತಿಯ ಸದಸ್ಯರು, ಶ್ರೀ ಹುಚ್ಚೇಶ್ವರ ಉಚಿತ ಪ್ರಸಾದ ನಿಲಯದ ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಇದ್ದರು.
Thanks for watching S R News Kannada. ದಯವಿಟ್ಟು ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.